ನೋಡ್ರೆ, ನಮ್ದು ರಾಜವಂಶ, ಯಾರಿಗನ್ಸಲ್ಲ. ದುಗ್ಗಮ್ಮ ಜಾತ್ರೆ ಕತ್ತಿಲ್ಲ, ಕಣ್ಣ ಮುಂದೆ ಬರ್ತಾಳ್ರಿ, ಕಣ್ಣ ಮುಂದೆ ಬರ್ತಾಳ. ನಿಂತಾಳ ನೋಡಿಲ್ಲ, ಮೊದ್ಲೇ ಕನಸ್ನ್ಯಾಗ ಅಕ್ಕಿ ಬರ್ತಿದ್ಲು, ಈಗ ಇವಾಗ ಬರಕತ್ತಾರ. ಏ, ಅಕ್ಕಿನ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್, ನನ್ನ ವೈಫ್ I ಲವ್ಸು. ಅಲ್ಲಲ್ಲಿ ಜಾತ್ರ್ಯಾಗ ಮೆರವಣಿಗೆ ಹೊಡ್ ದೇವತಿ ಅಕ್ಕಿ, ಅಕ್ಕಿನ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ ಅವ್ ನೋಡ್ ಪಲ್ಲಕ್ಕಿನ ಹೋಗೋದು ಅಕ್ಕಿ ಕರ್ಕೊಂಡ್ ಹೊಂಟಿ ಅದೇ ಬಾಳ ಅಂದ್ಲೆ ಮಗನ, ಬಾಳ ಆತು. ನಮ್ದು ರಾಜವಂಶ, ಯಾರಿಗನ್ಸಲ್ಲ.
ಪ್ರಕಾಶವಾಗಿ ಮಾತಾಡಿ. ಏನ್ರಿ ಇದು ಅಂಕಪಟ್ಟಿಯಲ್ಲಿ ಕಾವ್ಯ ಸೃಷ್ಟಿ? ಯಾರು ಬರೆದಿರೋದು? ಆ ಬೆಲ್ಲದಂತೆ ಕರಗಲಿ ಹೃದಯ ನಿತ್ಯದ ಬೇವಿನ ಬೇಗೆಗೆ. ಶಬಾಷ್, ಬಹಳ ಚೆನ್ನಾಗಿದೆ. ಹೊಳೆಯುತ್ತೆ ನೋಡಿ. ಕಾವ್ಯ ಸ್ಫುರಣ ಆಗೋದಕ್ಕೆ ಕಾಲಮಿತಿ ದಿನಮಾನ ಅಂತ ಏನಿರುವುದಿಲ್ಲ. ಕಾವ್ಯ ಸೃಷ್ಟಿಯೇ ಹಾಗೆ ಸಂದರ್ಭೋಚಿತವಾಗಿ ಸಂದರ್ಭಾನುಸಾರವಾಗಿ ಆಗಬಹುದು. ಚೆನ್ನಾಗಿದೆ, ಅದ್ಭುತ. ನೋಡಿದ್ರ ಇವಾಗಿನ ಕಾವ್ಯಗಳು ಸಿನಿಮಾದಲ್ಲಿ ಕತ್ತಲು, ಕರಡಿ, ಜಾಮೂನು ಸಖತ್ತಗವಳೆ. ಆ ಇಂತಹ ಅಪಭ್ರಂಶ ಸಂಸ್ಥೆ ಆವರಣದಲ್ಲಿ ಇನ್ನೊಂದು ಸಾರ್ತಿ ಕೇಳಿ ಬಂದ್ರೆ ನಿಮ್ಮ ಜಂಗಮವಾಣಿಯನ್ನ ಜಪ್ತಿ ಮಾಡಬೇಕಾಗತ್ತೆ. ಹುಷಾರಾಗಿರಿ.
ಯಾವ ವ್ಯಕ್ತಿ ದೊಡ್ಡವ ಆಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರೆ ಯಾರರ ನೀರಾಡ್ಸಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವ್ರ ಕಣ್ಣೀರು ಒರೆಸಿ ನಿಮ್ಮ ಜೊತೆ ನಾನು ಇದೀನಿ ಅನ್ನುವಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ನ್ಯಾಗ ನಿಮ್ಮಂತ ದೊಡ್ಡ ವ್ಯಕ್ತಿನ ಯಾರು ಇರುವುದಿಲ್ಲ. ಇದು ಪ್ರೇಮದ ಬದುಕು.
ಎಷ್ಟೇ ವರ್ಷ ಕಳೆದ್ರೂ ಟಾಪಲ್ಲಿರೋ ಮೂವಿ ಯಾವುದು ಅಂದ್ರೆ ಅದು ಓ ಮೂವಿ. ಆ ಮೂವಿಲಿರ್ತಕ್ಕಂಥ ಒಂದು ವಿಡಿಯೋ ಕ್ಲಿಪ್ನ ತಗೊಂಡು ನಾನು ಡಬ್ಬಿಂಗ್ ಮಾಡಿದ್ದೀನಿ. mimicry ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್, ಆ ವಿಡಿಯೋ ಕ್ಲಿಪ್ನ ನೋಡ್ಕೊಂಬರೋಣ ಬನ್ನಿ.
ಮಧು, ನೀನು ಈ ಸೀರೆಯಲ್ಲಿ ಇಷ್ಟೆಲ್ಲ ಕಾಣಿಸ್ತಿದೆ ಗೊತ್ತಾ? ದಂತದ ಬೊಂಬೆ, ದಂತದ ಬೊಂಬೆ ಥರ ಕಾಣಿಸ್ತಾ ಇದೆಯಾ? Madhu, Madhu, I love you Madhu, I love you. ಯಾಕೆ? ಯಾಕೆ ಯಾಕೆ ಲವ್ ಮಾಡಲ್ಲ? ಏನಾಗಿದೆ ನನಗೆ? ನೋಡು, ನಾನೇ ಕೂಡೋಣ ಮುದ್ಕಣ ಸರಿ ಕಣ್ಬಿಟ್ಟು ನೋಡೆ ನೋಡು, ನನಗೇನು ಕಮ್ಮಿ ಆಗಿದೆ? ಏಯ್, ನೀನು ಪ್ರೀತಿಸು ಬಿಡು, ನಾನು ನಿನ್ನ ಪ್ರೀತಿಸ್ತೀನಿ ಕಣೆ. ನಿನ್ ಕಣ್ಣು, ನಿನ್ ಬಣ್ಣ, ನಿನ್ ಚಂದ, ಇದೆಲ್ಲ ನನಗೆ ಬೇಕು.
ನಿನ್ ದೇಹದ ಇಂಚಿಂಚು ಲವ್ ಮಾಡ್ತೀನಿ ಕಣೆ, ಅದ್ ಮಾಡಬೇಡ ನನಗೆ ಯಾರೇ.
ನಿಮ್ದೆಲ್ಲ ಅತಿ ಆಗ್ತಾ ಇದೆ. ಹಿಂಗೆ ನಿಮ್ಮ ಆಚರಣೆ ಆಡಂಬರ ಮುಂದುವರಿಸ್ತಾ ಇದ್ರೆ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ. ಕಸ್ತೂರಿ ಕನ್ನಡ, ಒಳ್ಳೆ ಗಾಳಿ, ನೀರು, ಬೆಳಕು, ಇಡೀ ಪ್ರಪಂಚನೇ ಕೊಂಡಾಡೋ ಕಲ್ಚರ್ ಇದ್ರು ಪೆನ್ ಹಿಡಿಯೋ ಕೈಯಲ್ಲಿ ಬ್ಲೇಡ್ ಹಿಡ್ಕೊಂಡು ಸಿಕ್ಸ್ ಸಿಕ್ತವ್ರ ಮುಖ ಹಾಕೊಂಡು ಓಡಾಡ್ತಿರಲ್ಲ ನೀವೆಲ್ಲ ರೌಡಿನ. ತೊಡೆಯಲ್ಲಿ 1/4 ಕೆಜಿ ಮಾಂಸ ಇಲ್ಲ, ಶೂಟ್ ಮಾಡಿ ಬಿಸಾಕ್ಬಿಡ್ತೇನೆ.
ಏಯ್ ಕೊತ್ವಾಲ್, ನನಗೆ ಲಕ್ಷ್ಯ ಕೊಡೋಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿದ ನನ್ನ ತಂದೆನಾ ಇಲ್ಲ ಹೆಣ್ಣು ಕೊಟ್ಟ ಮಾವ? ಇಲ್ಲ, ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋಕೆ ಸ್ಟೇಟ್ ಗೌರ್ಮೆಂಟ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್? ನಾನು ಹಾಕಿರೋದು ಲಂಚರಾಶಿಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚರಾಶಿಗೆ ಆಶೀರ್ವಾದ ಮಾಡೋ ಖಾದಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಗಳಿಗೆ ಇಂಚಿಂಚಲ್ಲಿ ಹೊಡೆಯೋ ಕಾಕಿ ಕನೋ ಕಾಕಿ, ಕದರ್ ಕಾಕಿ. ಈ ಕಾಕಿಗೆ ಬೆಲೆ ಕಟ್ಟೋದು ನೀನು ಅಮಾಯಕ ಜನರನ್ನ ಕೊಲೆ ಮಾಡಿ ರಕ್ತ ಸುರಿಸೋಷ್ಟು ಸುಲಭ ಅಲ್ಲ ಕಣೋ ಬಾ.
ನನ್ನ ಹೊಡಿಬೇಕು ಅಂತ ಈ ಊರಲ್ಲಿ ಮಚ್ಚಟ್ಟೋರ್ಗೆಲ್ಲ ಕೆಲಸ ಕೊಟ್ಟಿದ್ದೀರ. ನಾನು ಒಂದು ಸಲ ಮಚ್ಚಿಡಿದ್ರೆ ಈ ಊರಲ್ಲಿ ಹಣ ಸುಡೋರೆಲ್ಲ ಬಿಜಿಯಾಗಿ ಹೋಗ್ತಾರೆ. ಎದೆ ಗಟ್ಟಿಗೈತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೋಕರ್ ಐತೆ ಅಂತ ಚೆಕ್ ಮಾಡಕ್ ಹೋಗ್ಬೇಡ, ಶೇಕ್ ಆಗೋಗ್ತೀಯ. ಜೈ ಆಂಜನೇಯ. ಎಲ್ರಿಗೂ ನಮಸ್ಕಾರ.
ಎಲ್ರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ನುಡಿದಂತೆ ನಡೆ ಅನ್ನುವಂತಹ ಕೆಲಸವನ್ನ ಮಾಡ್ತಾ ಇದೀವಿ ನಾವು. ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಹಾಗೆ ಅನ್ನಭಾಗ್ಯ, ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡಕ್ ಮಾಡಿದೀವಿ. ಆದ್ರೆ ಒಬ್ನು ಏನ್ ಕೇಳ್ದ ಗೊತ್ತಾ? ಇದೆಲ್ಲ ಫ್ರೀ ಮಾಡಿದ್ದೀರಾ, ಆದ್ರೆ ಎಣ್ಣೆ ಭಾಗ್ಯ ಒಂದು ಕೊಟ್ಬಿಡಿ ಅಂದ್ಬಿಟ್ಟ. ಹೊಡಿರಿ ಕಪಾಳಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ ಅವನ. ಅಲ್ಲ ಕಣಯ್ಯ, ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾ ಇದೀವಿ, ಆದ್ರೂ ಕುಡಿಯೋದು ಕಮ್ಮಿ ಆಗ್ತಾ ಇಲ್ಲ. ಇನ್ನ ಫ್ರೀ ಮಾಡ್ಬಿಟ್ರೆ ಮುಗಿದೋಯ್ತು. ಅದಕ್ಕೆ ನಾವು ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾ ಇದೀವಿ, ನೀವು ಬಿಡಬೇಕು ಅನ್ನೋ ಉದ್ದೇಶದಿಂದ. ಅರ್ಥ ಆಯ್ತಾ? ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅರ್ಥ ಆಯ್ತಾ?
ದಶರಥ ಪ್ರಸಾದ ರಾಮಪ್ರಸಾದ ಕೃಷ್ಣ, ನಿನ್ನನ್ನು ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ ಕಣಯ್ಯ. ಎಷ್ಟೊಂದು ನೀಟಾಗಿದೆಯಪ್ಪ. ಆ ನಿನ್ನ ಮೀಸೆ ನೋಡು, ಎಷ್ಟೊಂದು ಚೆನ್ನಾಗಿದೆ. ಆ ಇದ್ರೆ ನಿಂತರನೇ ಇರಬೇಕು ಕಣಯ್ಯ. ಆದ್ರೆ ಇವಾಗಿನ ಹುಡುಗರಿದ್ದಾರೆ, ಈ ಸೈಡ್ ಕಟ್ಟಿಂಗ್ ಅಂತೆ, ಇಲ್ಲಿ ಕೂದಲ ಬಿಡೋದಂತೆ, ಇಲ್ಲಿ ಅಷ್ಟೇ ಗಡ್ಡ. ಏನಪ್ಪ ಇದು ಫ್ಯಾಷನ್ನು? ಇದೆಲ್ಲ ಬಿಟ್ಟು ನೀಟಾಗಿರ್ರಪ್ಪ. ಅರ್ಥ ಆಯ್ತಾ? ಚೆನ್ನಾಗಿದ್ದೀರಾ?
ಅವರ ಒಂದು ಓಲ್ಡ್ ವಾಯ್ಸ್ mimicry ಮಾಡ್ತಾ ಇದ್ದೀನಿ, ತಪ್ಪಾದ್ರೆ ಕ್ಷಮೆ ಇರಲಿ.
ಆರ್ಯವಾ, ಕಣ್ಣೀರ್ಗೂ ಬಂದುಕಗೂ ಕರಗದೇವ್ರೋ ಮನುಷ್ಯರೇ ಇಲ್ಲ ಅಂತ ದೊಡ್ಡೋರು ಹೇಳಿರೋದು ಸುಳ್ಳಲ್ಲ ಅನಿಸ್ತಾ ಇದೆ. ಮಿಸ್ಟರ್ ಜಗನ್ನಾಥ್, ನೀ ನನ್ನ ಮೊದಲೇ ಸಾರಿ ಮೀಟ್ ಆದಾಗ ನಿನ್ನ ಬಂದುಕು ಬಿಡಿ ಬಿಡಿ ಆಗಿತ್ತು. ಆದ್ರೆ ಇವತ್ತು ಒಟ್ಟಾಗಿದ್ರು ಹೆಂಗ್ ಬಿದ್ದಿದೆ ನೋಡು, ಸತ್ತ ಹೆಣದ ತರ, ಸತ್ತ ಹೆಣ. ಇಲ್ಲಿವರೆಗೂ ಬಂದಿರೋದು ಯಾಕೆ ಗೊತ್ತಾ? ನೀನು ಹಲ್ಕಟ್ ಸಾಮ್ರಾಜ್ಯನ ಧ್ವಂಸ ಮಾಡೋಕೆ. ಇಷ್ಟು ದಿವಸ ನೀನು ಓದಿರೋದು ಬರೀ ಮುನ್ನುಡಿ ಮಿಸ್ಟರ್ ಪಾಟೀಲ್. ಇನ್ನು ಮುಂದೆ ಓದೋದು ರಕ್ತಾಕಾರ ಯುದ್ಧ ಕಾಣದ ಒಂದೊಂದು ಪುಟಗಳನ್ನ.
ಅವನವನು 90 90 ಅಂತ 90 ಕೂಡ ನಾಯಕಿ ಸಿಕ್ಕಂಗ ಆಗ್ಬಿಡ್ತೀವ. ಎದ್ದು ಹೊರಗೆ ಬರ್ಬೇಕಂದ್ರ ಇದ್ರ ಮ್ಯಾಲ ಯಾರಂತ ಬಿಟ್ಟಿರ್ತಾರ. ಬರ್ತಿರನಪ್ಪ, ಒಳಗಂದ್ರು ಚಕ್ಕೊಂತಾರ, ಹೊರಗಂದ್ರು ಚಕ್ಕೊಂತಾರ. ಅಲ್ಲಿಗೆ ಬಂದ ಮಕ್ಳು ಊರೇ ಮಿಕ್ಕಿದ ಮಕ್ಕಳ ಬಂದಿರ್ತಾರ. ಎಲ್ರಿಗೂ ನಮಸ್ಕಾರಪ್ಪ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ದನೆ. ಎಲ್ಲ ಅವುಗಳು ತಲೆ ಎತ್ತುತ್ತವೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಎಡೆ ಎತ್ತೋದು. ಒಂದ್ ಬಂದು ಕಾಲ 100 ಪಿರಂಗಿನೇ ಬಂದ್ರು ನನ್ನ ತಡೆದ್ ನಿಲ್ಸಕ್ಕಾಗಲ್ಲ. <laughs>
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಒಂದು ವಿಷಯ ಗೊತ್ತಾಗ್ತಾ ಇದೆ, ಕಣ್ಣು ಇಷ್ಟಪಡೋ ಹುಡುಗಿ ಜೊತೆ 100 ವರ್ಷ ಬದುಕೋಕ್ಕಿಂತ ಮನಸ್ಸು ಇಷ್ಟಪಡೋ ಜೀವದ ಜೊತೆ 3 ನಿಮಿಷ ಬದುಕಿದ್ರು ಅದೇ 100 ವರ್ಷ ಬದುಕ್ತ ಹಾಗೆ. ಪ್ರೀತಿ ಅಂದ್ರೆ ಬೆಳಗ್ಗೆ ಬಂದ ತಕ್ಷಣ ಒಂದೇ ಉಸಿರಲ್ಲಿ ಓದಿ ಆಮೇಲೆ ಮೂಲೆಗೆ ಎಸೆಯೋ ನ್ಯೂಸ್ ಪೇಪರ್ ಅಲ್ಲ. ಕಾಲೇಜಲ್ಲಿ ಓದ್ಬೇಕಾದ್ರೆ ಸೈನ್ಸ್ ಇಲ್ಲ ಅಂದ್ರೆ ಕಾಮರ್ಸು, ಕಾಮರ್ಸ್ ಇಲ್ಲ ಅಂದ್ರೆ ಆರ್ಟ್ಸು ಅಂತ ಆಪ್ಷನ್ಸ್ ಇರುತ್ತೆ. ಆದ್ರೆ ಪ್ರೀತಿ ವಿಷಯದಲ್ಲಿ ಇವನಿಲ್ಲ ಅಂದ್ರೆ ಇನ್ನೊಬ್ಬ ಅಂತ ಆಪ್ಷನ್ಸ್ ಯಾವತ್ತು ಇಟ್ಕೊಳ್ಬಾರ್ದು. ಮದುವೆ ಆದ್ರೆ ಇವನನ್ನೇ ಆಗೋದು ಅಂತ ಡಿಸೈಡ್ ಮಾಡ್ಕೊಂಡೆ ಪ್ರೀತಿ ಮಾಡ್ಬೇಕು.
ಭಾನುವಾರ ನಿನಗೆ I love you ಹೇಳಿದ್ದಿನ, ಸೋಮವಾರ ಮೊದಲನೇ ಸಾರಿ ಪಾನಿಪುರಿ ತಿಂದಿನ, ಮಂಗಳವಾರ ನಿನ್ನ ನೋಡಿ ನಕ್ಕಿದ್ದಿನ, ಬುಧವಾರ ನಿನ್ನ ಪ್ರೀತಿನ ಒಪ್ಕೊಂಡಿದ್ದಿನ, ಗುರುವಾರ ನಾನು ನಿನ್ನ ಮೊದಲನೇ ಸಾರಿ ನೋಡಿದ್ದಿನ, ಶುಕ್ರವಾರ ನಿನ್ನ ಪ್ರೀತಿನ ಬಿಟ್ಟೋಗಿದ್ದಿನ, ಶನಿವಾರ ಮತ್ತೆ ಬಂದಿನ. ಪ್ರತಿದಿನ ಪ್ರತಿ ಕ್ಷಣ ನನ್ನ ಮನಸ್ಸಲ್ಲಿ ನಿನ್ ಬಗ್ಗೆ ಯೋಚನೆ ಮಾಡ್ತಾ ಗೀತ. ಯಾಕೆ ಬಂದೆ ನನ್ನ ಲೈಫಲ್ಲಿ? ನಾನು ನಿನ್ನ ದೊಡ್ಡ ಹೀರೋ ಹಾಕೊಂಡ್ಬಿಟ್ಟಿದ್ಯಾ. ಜೀವನದಲ್ಲಿ ಬದುಕಕ್ಕೆ ದುಡ್ಡಿರ್ಬೇಕು, ದುಡ್ಡಿಲ್ಲ ಅಂದ್ರೆ ಬೀದಿ ನಾಯ್ಕಿಂತ ಕಡಿಮೆ ನೋಡ್ತಾರೆ. ಯಾಕೆ ಬಂದೆ ನನ್ನ ಲೈಫಲ್ಲಿ?
ನನ್ನ ಎಕಡ ನಾನು ಯಾರಂತ ಗೊತ್ತಾ? ಫೈರಿಂಗ್ ಸ್ಟಾರ್ ಹುಚ್ಚ ವೆಂಕಟ್ಟು ಹೇಳ್ತಾ ಇದ್ದೀನಿ, ತಂದೆ ತಾಯಿಗೆ ಬೆಲೆ ಕೊಡಿ. ಜೀವನದಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ ದುಡ್ಡು ಕೊಟ್ರೆ, ಆದ್ರೆ ತಂದೆ ತಾಯಿ ಸಿಗಲ್ಲ ಕಣ್ರೋ, ಅರ್ಥ ಮಾಡ್ಕೊಳ್ರೋ. ನೀವೇನಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಹುಚ್ಚ ವೆಂಕಟ್ಟು ಸುಮ್ನೆ ಬಿಡಲ್ಲ. ನನ್ನ ಮನ್
ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ, ಲವ್ ಮಾಡಿ, ಆದರೆ ಟ್ರೂ ಲವ್ ಮಾಡಬೇಕು, ಆಮೇಲೆ ಮದುವೆ ಆಗ್ಬೇಕು. ಕೈ ಕೊಟ್ಟರೆ ನನ್ನ ಮಗಂದು ಕೈ ಕತ್ತರಿಸ್ಬಿಡ್ತೀನಿ, ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ, ನಾನು ಸಿಂಗಲ್ ಆಗಿ ಇದ್ದೀನಿ, ಯಾರಾದರೂ ಕಾಳತ್ತಿದ್ರೆ ಹಾಕಿ. ಪ್ರೀತಿ ನಾನೇನಂತ ನಿಮಗೆ ಗೊತ್ತು ಅಲ್ವಾ?
ನಿನ್ನ ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅನ್ನ. ಭತ್ತ ನೆಂದಾದ್ರೂ ಕಂಡಿದ್ದೀಯಾ? ಹೇ, ಅನ್ನದ ತುತ್ತು ನಿನ್ನ ಕೈಯಾಗ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾ ನಿನ್ಗೆ? ಅಯ್ಯೋ ಮಂಕೆ, ನೀನು ಮಂತ್ರಿ ಆದ್ರೆ ನಾನು ರಾಜ. ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನೀನು ಕೂಚಿ ಯಾವಾಗ ಬಿದ್ದತ್ತದ ನಿಂಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಹೌಲಾ ಹೌಲಾ.
ಕೆಲವ್ರು ನಂಗೆ ಅಂತಾರೆ, ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತಾ ಇದೆ ಅಂತ. ಹೌದು, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು ಸೋಕಿ ಮಾಡ್ತಾ ಇದ್ದೀನಿ. ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದು ಸೋಕಿ ಮಾಡ್ರಿ, ಬೇಡ ಅಂತೀನ? ನಾನು ಅಪ್ಪನ ದುಡ್ಡಲ್ಲಿ ಹುಟ್ಟಿ ಸೋಕಿ ಮಾಡ್ತಾ ಇರೋದು ಯಾವ್ದೇ ಕೆಟ್ಟ ಕೆಲಸ ಹೇಳ್ತಾ ಇಲ್ಲ. ಇಸ್ಪೇಟ್ ಆಡಿ, ಜೂಜಾಡಿ, ಇನ್ನೊಂದ್ ಆಡಿ ಅಂತ ಹೇಳ್ತಾ ಇಲ್ಲ. ಒಂದ್ ಒಳ್ಳೆ ಕೆಲಸ ಹೇಳ್ತಾ ಇದೀನಿ. ಕಿಚ್ಚಿಲ್ದಿರೋನು ಪಚ್ಚೆ ಕೀಳಕ್ಕೂ ಲಾಯ್ಕಿಲ್ಲ ಅಂತಾರೆ. ಕಿಚ್ಚಿರ್ಬೇಕು, ಯಾವ ತರದಲ್ಲಿರ್ಬೇಕು ಕಿಚ್ಚು. ಇನ್ನೊಬ್ರನ್ನ ಕೆಡ್ಸೋರಲ್ಲ, ಇನ್ನೊಬ್ರನ್ನ ಕೆಡ್ಸಕ್ ಹೋದ್ರೆ ನೀನೇ ಕೆಟ್ಟೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಾನಿವಾಗ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಒಂದು ಧ್ವನಿನ mimicry ಮಾಡ್ತಾ ಇದ್ದೇನೆ. ಹೇಗೆ ಬರುತ್ತೆ ಅಂತ ಹೇಳಿ. <laughs> ಸರ್, ನನ್ನ ಆಸ್ತಿ ಅಂತ ಇರೋದು ಒಂದೇ ಒಂದು ಸೂಟ್ ಕೇಸು, ನಾಲ್ಕು ಸುತ್ತ ಬಟ್ಟೆಗಳು. ನೀವು ಯಾವುದೇ ಅವರಿಗೆ ಯಾವುದೇ ಡಿಪಾರ್ಟ್ಮೆಂಟ್ಗೆ ಹಾಕಿದ್ರು ನಾನು ಹೋಗೋಕೆ ಸಿದ್ಧ. ಬಟ್ ಒನ್ ಥಿಂಗ್ ಸರ್, ನಾನೆಲ್ಲೇ ಹೋಗ್ಲಿ, ನಾನು ಯಾವುದೇ ಡಿಪಾರ್ಟ್ಮೆಂಟ್ ಬೇಕಾದ್ರೆ ಹಾಕ್ಲಿ, ನನ್ನ ಕರ್ತವ್ಯಕ್ಕೆ ನಾನು ಯಾವತ್ತೂ ದ್ರೋಹ ಮಾಡಲ್ಲ ಸರ್. ಅಂತ ಸಂದರ್ಭ ಬಂದ್ರೆ ನಾನು ಪ್ರಾಣ ಕೊಡೋಕ್ಕೂ ಹಿಂಜರಿಯೋದಿಲ್ಲ ಸರ್. That is ಸ್ಪೈ ಸಾಂಗ್ಲಿಯಾನ.
ಅಧಿಕಾರ ಇದೆ ಅಂತ ಅಲಕ್ಷ್ಯವಾದ ದರ್ಪ ನೆನೆಸ್ತಾ ಇದೀಯಾ? ನನ್ನನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಭಯ ಪಟ್ಟು ನನ್ನ ಹಣೆ ಬರನ ಬದಲಾಯಿಸುವ ಸಾಹಸ ಮಾಡಿ ನನ್ನ ಮನೆಯಲ್ಲಿರೋ ಲಕ್ಷ್ಮಿ ನನಗೆ ಎದುರ್ಕೊಂಡು ಮನೆ ಬಿಟ್ಟು ಆಚೆ ಕಡೆ ಹೋಗಿಲ್ಲ. ಅಂಥದ್ರಲ್ಲಿ ಆ ನೀನು ಈ ವಜ್ರ ಮುನಿನ ಹೆದರ್ಸುವಂತ ಸಾಹಸ ಮಾಡ್ತಾ ಇದೀಯಾ? ಕನಸು ಕಾಣೋದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊ.
ವರ್ಮ, ರಾಜ ರಾಜ ವರ್ಮ, ನಾನು ಮನಸ್ಸು ಮಾಡಿದ್ರೆ ನೀನನ್ನ ತುಂಡು ತುಂಡಾಗಿ ಕತ್ತರಿಸಿ ಬೀಸಾಕಿದ್ರೂ ಅದನ್ನ ಕೇಳೋ ಹಕ್ಕು ಇಲ್ಲಿ ಬೀಸೋ ಗಾಳಿಗೂ ಇಲ್ಲ. ಅದು ಗೊತ್ತಿದ್ದು ನೀನು ನನ್ನ ಚೆಲುವಿನ ಶಿವಪುರದಿಂದ ಕರ್ಕೊಂಡೋಗೋ ಪ್ರಯತ್ನ ಮಾಡ್ತಾ ಇದೀಯ. ನಿನಗೆ ಗೊತ್ತಿಲ್ಲ, ಈ ವರ್ಮ ತುಂಬಾ ಕೆಟ್ಟವನು, ರಾಜ ರಾಜ ವರ್ಮ ತುಂಬಾ ಕೆಟ್ಟವನು. ನನ್ನ ಚೆಲುವಿ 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 ಚೆಲುವಿ.
ಬಿಗ್ ಬಾಸ್ ಅಲ್ಲಿ ಒಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಬರುತ್ತೆ. ನಮ್ಮ ಬಡಕ್ಲ ಪ್ರದೀಪ್ ಅವರ ಒಂದು mimicry ಮಾಡ್ತಾ ಇದ್ದೀನಿ, ಒಂದು ಪ್ರಯತ್ನ, ತಪ್ಪಾದ್ರೆ ಕ್ಷಮೆ ಇರಲಿ.
ಸಮಯ 9 ಗಂಟೆ. ಕುಂತ್ರು ಬಿಗ್ ಬಾಸು, ನಿಂತ್ರು ಬಿಗ್ ಬಾಸು, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ಕೊನೆವರೆಗೂ ನೋಡಿ ಬಿಗ್ ಬಾಸ್.
ಮಿಸ್ಟರ್ ಬೆಟ್ಟಪ್ಪ, ನಾನು ನಾನು ಅನ್ನೋರ್ನ ಜನ ಬೇಗ ಮರ್ತೋಗ್ತಾರೆ. ನಾವು ನಮ್ಮೋರು ಅನ್ನೋರ್ನ ಜನ ಶಾಶ್ವತವಾಗಿ ನೆನ್ಪಿಟ್ಕೊಳ್ತಾರೆ. ಹಾ, ಈ ಟೈಗರ್ ಗನ್ನೋರು ತಲೆ ಕೆಟ್ರೆ ಟೈಗರ್ ಮಾತ್ರ ಸುಮ್ನೆ ಇರಲ್ಲ. ಹಾ,
ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ಸಾಕು, ಒಂದೇ ಒಂದು ಸಾಂಗ್ ಹವಾ ಕಣ್ರಿ. ಆ ಸಾಂಗು ಯಾವುದು ಅಂತ ನೀವು ತಲೆ ಕೆಡಿಸ್ಕೊಂಡಿರಬಹುದು. ಆ ಸಾಂಗೆ ಓ ನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಅಂತ ಹೇಳಿ ಹೋದಂತಹ ಸುಂದ್ರಿ ಯಾರು ಕಣ್ರಿ? ಈ ನಲ್ಲನ ಮನಸ್ಸನ್ನ ನೋವು ಮಾಡಿ ಎಲ್ಲಿದ್ದಾಳೆ? ಈ ಸಾಂಗು ತುಂಬಾ ಹವಾ ಇದೆ ಕಣ್ರಿ.
ಇಲ್ಲಿ ದಂಡ ಹೊಡೆದ್ರೆ ಮಳಿ ಮನೆಯನ್ನು ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನ ಆಳ್ಬೋದು. ಒಳ್ಳೆ ಉದ್ದೇಶ ಇದ್ರೆ ಬೆಂಕಿಲ್ ನಿಂತಿದ್ರು ಮಳೆ ಬಂದು ಕಾಪಾಡ್ಬಿಡುತ್ತೆ. ಕೆಟ್ಟ ಉದ್ದೇಶ ಇದ್ರೆ ಮಳೆಯಲ್ಲಿ ನಿಂತಿದ್ರು ಸಿಡಿಲ್ ಬಂದು ಮಾಡ್ಕೊಂಡೋಗ್ಬಿಡುತ್ತೆ. ಇನ್ಮೇಲೆ ತಲೆ ಬಗ್ಸಿ ಕೈ ಕಟ್ಟಿ ಜೀವನ ಮಾಡ್ತೇನೆ. ಕೆನಕದ್ರೆ
ಜಗ್ಗೋ ಬಸ್ಸು ಹಾರ್ಬರ್ ತಲುಪಲ್ಲ. ಆ ಲೇ, ನೀ ಹತ್ತಿರೋನು ದುಡ್ಡು ತಿನ್ಬೇಕು, ತಾಕತ್ತಿರೋನು ಒಡ ತಿನ್ಬೇಕು, ದುಡ್ಡಿರೋನು ಹಂಚ್ಕೊಂಡ್ ತಿನ್ಬೇಕು. ಅದೇ ಕಣ ಲೈಫ್. ಅದು ಬಿಟ್ಟು ಬಾಗ್ಲಕ್ಕೊಂಡು ಕದ್ದು ತಿನ್ನ ನನ್ನ ಮಕ್ಕಳು ಸತ್ರೆ ಏನ ಕೋಲ್ಡ್ ಬಿಸ್ಕಿತ್ ಕೊಡ್ತಾರೆ. ಕೊನೆ ಸಿಗೋದು ಒಂದಿಡಿ ಅಕ್ಕಿ, ಮೂರಡಿ ಮಣ್ಣು. ಆ
ಎಲ್ರು ಹೆಂಗಿದ್ರಪ್ಪ? ಚೆನ್ನಾಗಿದ್ರೇನ್ರು? ಮೇಡಮು, ನಮ್ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರಮ್ಮ ಅಷ್ಟೇ ಸಾಕು. ಮರ ಯಾಕೆ ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ಕಣ್ರಪ್ಪ. ಸಾಧಿಸುವವನಿಗೆ ತಾಳ್ಮೆ ಇರಬೇಕು ಗುಣಶೇಖರ, ಇಲ್ಲ ಅಂದ್ರೆ ಕಷ್ಟ ಇದೆ ಕಣಯ್ಯ, ಕಷ್ಟ ಇದೆ ಅಲ್ವಾ?
ಲೈಫ್ is short ಅಂತಾರೆ, ಆದ್ರೆ ನಿಮ್ಗೆ ಲೈಫ್ is long. ನಾನು ಸುಮ್ಮನೆ ಬಂದ್ರೆ ಅತಿಥಿ, ಹುಡುಕೊಂಡ್ ಬಂದ್ರೆ ನಿಮ್ ತಿಥಿ.
ನಿಮ್ಮ ಅಪ್ಪ ಯಾರು? ರಾಜೇಂದ್ರ ದೇಸಾಯಿ. ನಿನ್ನ ತುಂಬಾ ರಿಚ್ ನೋಡ್ಕೊಂಡಿದ್ದಾರೆ, ನಾನು ಇನ್ನೂ ಹೆಚ್ಚ ನೋಡ್ಕೋತೀನಿ. Don't worry, ನಿನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಏಯ್, ಇನ್ಮೇಲಿಂದ ಅವ್ರ ಅಪ್ಪ ನಂಗೆ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ನೀ ಮಕ್ಕಳು ಚೆನ್ನಾಗಿ ನೋಡ್ಕೊಳು, ಚೆನ್ನಾಗಿ ನೋಡ್ಕೊಳ್ಳಿ.
ಲೋ ವೆಂಕಟ, ನಿನ್ಗೆ ಹೇಳ್ತಾ ಇದ್ದೇನೆ, ಒಂದೆರಡು ವರ್ಷ ಈ ಲವ್ವು ಪವ್ವು ಅನ್ನೋದೆಲ್ಲ ಬಿಟ್ಬಿಡು. ಬಿಟ್ಟು ನೀನ್ ಆಟ್ನ ಪೆನಲ್ ಹಾಕಿ ತೊಳ್ಕೋ, ಜೀವನದಲ್ಲಿ ಹೆಂಗಿರ್ಬೇಕು ಅಂತ ಗೊತ್ತಾಗತ್ತ.
ಅಳಿಯಂದ್ರೆ ಒಂದು ವಿಷಯ ಗೊತ್ತುಂಟು ಅಳಿಯಂದ್ರೆ, ಗುಂಡು ಬಾಬನಿಗೆ ಗುಂಡಿನ ಪ್ರಾಬ್ಲಮ್ ಎಂತದಾಗಲ್ಲ ಅಳಿಯಂದ್ರೆ, ನೋ ಚಾನ್ಸ್. ಗುಂಡು ಬಾಬನಿಗೆ ಗುಂಡಿನ ಪ್ರಾಬ್ಲಮ್ ಯಾವತ್ತೂ ಆಗಲ್ಲ. ಲಾಕ್ಡೌನ್ಗಿಂತ ಮುಂಚೆ ನಾನು ಬಾರಲ್ಲಿ, ಪೂಜಾ ಬಾರಲ್ಲಿ ಕುಡಿತಾ ಕೂತ್ಕೊಂಡಿದ್ದೆ ಅಳಿಯಂದ್ರೆ, ಆ ಸಮಯದಲ್ಲಿ ಉಪ್ಪಿನಕಾಯಿ ಕೆಳಗಡೆಗೆ ಬಿತ್ತು. ಆ ಉಪ್ಪಿನಕಾಯಿನ ತಗೊಂಡು ನಾನು ಕೆಳಗಡೆಗೆ ಹೋದೆ. ಆ ಸಮಯದಲ್ಲಿ ಎಲ್ಲರನ್ನು ಆಚೆ ಹಾಕಿ ಡೋರನ್ನ ಲಾಕ್ ಮಾಡಿ ಹೋಗ್ಬಿಟ್ರು ಅಳಿ ಅಂದ್ರೆ. 3 ತಿಂಗಳ ಕಾಲ ಒಳಗಡೆ ಕುತ್ಕೊಂಡು ರಾಜರ ತರ ಕುಡ್ದೆ ಅಳಿ ಅಂದ್ರೆ. ಅದಕ್ಕೆ ಹೇಳೋದು, ಗುಂಡು ಬಾಬನಿಗೆ ಗುಂಡಿನ ಪ್ರಾಬ್ಲಮ್, ನೋ ಚಾನ್ಸ್. ಹೇಳ್ತಾ ಇದ್ದೀನಿ, ಕರೆಕ್ಟ್ ಅಲ್ವಾ?
ಆಕ್ಚುಲಿ ಒಂದು ವಿಷಯ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಚಿನ್ನ. ಸೊ ಎಲ್ಲ ನನ್ನ ತಂದೆ ತಾಯಿ ಸಮಾರಂತ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಅಲ್ಲ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು. ಬಾವುಟ ಮುಟ್ಟಿದ್ರೇನ ಬಿಡಲ್ಲ, ಇನ್ನ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ? ಅಡ್ಡಡ್ಡ ಉದ್ದ ಸೀಳಾಗ್ತಾ ಇರೋದು. ಓಕೆನಾ ಚಿನ್ನ? ಹಾಗೆ ನಮ್ಮ Manoharsonarbagalkot so YouTube channel so ಎಲ್ಲರೂ ಬೆಳೆಸಿ, ಹೊಸ ಕಲಾವಿದರಿಗೆ ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಚಿನ್ನ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ. ಬರ್ಲಾ ಚಿನ್ನ? <laughs>